ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ ಚಿತ್ರಾಸ್ ಕಿಚನಿಂದ. ಇದು ಶ್ರೀ ಕದ್ರಿ ಮಂಜುನಾಥ ದೇವಸ್ಥಾನ. ಕದ್ರಿ ಬೆಟ್ಟಗಳ ಮೇಲಿರುವ ಮಂಜುನಾಥ ದೇವ ದೇವಸ್ಥಾನವನ್ನು ಹತ್ತನೇ ಅಥವಾ ಹನ್ನೊಂದನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಅಂತ ಹೇಳಲಾಗ್ತದೆ. ಇದು ಹದಿನಾಲ್ಕನೇ ಶತಮಾನದಲ್ಲಿ ಸಂಪೂರ್ಣ ಕಲ್ಲಿನ ರಚನೆಯಾಗಿ ಪರಿವರ್ತನೆಯಾಗಿದೆ ಅಂತ ಹೇಳ್ತಾರೆ. ಇಲ್ಲಿ ಸುಮಾರು ಐದಡಿ ಎತ್ತರದ ಲೋಕೇಶ್ವರನ ಅಂದರೆ ಬ್ರಹ್ಮನ ಪಂಚಲೋಹ ವಿಗ್ರಹವನ್ನು ಈ ದಕ್ಷಿಣ ಭಾರತದ ದೇವಾಲಯಗಳಲ್ಲೇ ತುಂಬ ಹಳೆಯದು ಅಂತ ಕರೀಲಾಗ್ತದೆ. ಇದು ಒಂಬೈನೂರ ಅರವತ್ತೆಂಟು ಎ ಡಿ ಅಥವಾ ಸಾವಿರದ ಅರವತ್ತೆಂಟು ಎ ಡಿ ಅಂತ ಆ ದಿನಾಂಕದ ಶಾಸನವನ್ನು ಹೊಂದಿದೆ. ಮತ್ತು ಇದನ್ನು ಪೀಠದ ಮೇಲೆ ಕೆತ್ತಲಾಗಿದೆ. ಇದನ್ನು ಆಳುಪ ವಂಶದ ರಾಜ ಕುಂದವರ್ಮನು ಕದರೀಕ ವಿಹಾರದಲ್ಲಿ ಲೋಕೇಶ್ವರ ವಿಗ್ರಹವನ್ನು ಸ್ಥಾಪಿಸಿದ ಅಂತ ಶಾಸನ ಹೇಳ್ತದೆ. ಈ ಮಂಗಳೂರನ್ನು ಮೊದಲು ಮಂಗಳಾಪುರ ಅಂತ ಉಲ್ಲೇಖಿಸ್ತದೆ ಶಾಸನದಲ್ಲಿ. ಮತ್ತು ಚಿತ್ರ ಮೂರು ಮುಖಗಳು ಆರು ತೋಳುಗಳನ್ನು ಹೊಂದಿದೆ. ಈ ಎರಡು ತೋಳುಗಳಲ್ಲಿ ಹೂಗಳನ್ನು ಹಿಡಿದಿಟ್ಟುಕೊಳ್ಳುತ್ತದೆ ಮತ್ತು ಕಿರೀಟ ಧ್ಯಾನಿ ಬುದ್ಧನನ್ನು ಚಿತ್ರಿಸ್ತದೆ. ಚಿತ್ರವು ಅಲಂಕಾರ ಅಲಂಕೃತ ಪ್ರಭಾವಳಿ ಮತ್ತು ಪರಿಚಾರಕರನ್ನು ಹೊಂದಿದೆ ಅಂತ ಹೇಳ್ಬೋದು. ಎನಾಮಲ್ಡ್ ಕಣ್ಣುಗಳಿಂದ ಇದನ್ನು ಚೆನ್ನಾಗಿ ರಕ್ಷಿಸಲಾಗಿದೆ ಅಂತ ಹೇಳ್ತಾರೆ. ಅವುಗಳಲ್ಲಿ ಒಂದು ಅವಲೋಕಿ ಅವಲೋಕಿತೇಶ್ವರ ಅಂತ ಕರೀತಾರೆ, ಅಂದರೆ ನಾರಾಯಣ ಅಂತ. ಇನ್ನೊಂದು ಬುದ್ಧ ಅಂದರೆ ವೇದವ್ಯಾಸ ಅಂತ ಹೇಳ್ತಾರೆ. ಕ್ರಿಸ್ತಶಕ ಹನ್ನೆರಡು ಹದಿಮೂರನೇ ಶತಮಾನದ ತುಳು, ಕನ್ನಡ ಮತ್ತು ಮಲಯಾಳಂ ಲಿಪಿಯಲ್ಲಿನ ಮತ್ತೊಂದು ಶಿಲಾಶಾಸನವು ದೇವಾಲಯದ ಅಡುಗೆ ಮನೆಯಲ್ಲಿ ಆಡಳಿತಗಾರ ಮತ್ತು ಸ್ಥಳೀಯ ಜಮೀನುದಾರರು ದೇವಾಲಯಕ್ಕೆ ಭೂಮಿಯನ್ನು ಕೊಡುಗೆ ನೀಡಿದ್ದಾರೆ ಅಂತ ತಿಳಿಸ್ತದೆ. ಹದಿನೇಳುನೂರ ಮೂವತ್ತರ ಪಠ್ಯದಲ್ಲಿ ಕಡ್ಲಿ ಮಂಜುನಾಥ್ ಮಹಾತ್ಮಂ ನಾಥ ಮಂತನ ಜೊತೆಗಿನ ಸಂಬಂಧನ ವಿವರಿಸ್ತದೆ ಅಂತ ಹೇಳ್ಬೋದು. ಸಹ್ಯಾದ್ರಿಯಲ್ಲಿ ನೆಲೆಸಿದ್ದ ಪರಶುರಾಮ ಕ್ರೂರಿಗಳಾದ ಕ್ಷತ್ರಿಯರನ್ನು ಕೊಂದ ಮೇಲೆ ಕಶ್ಯಪನಿಗೆ ಭೂಮಿಯನ್ನು ದಾನ ಮಾಡಿದ ಅಂತ ನಂಬಲಾಗಿದೆ. ಅವರು ವಾಸಿಸಲು ಸ್ಥಳಕ್ಕಾಗಿ ಶಿವನನ್ನು ಪ್ರಾರ್ಥನೆ ಮಾಡಿದರು. ಆವಾಗ ಕದಳಿ ಕ್ಷೇತ್ರದಲ್ಲಿ ತಪಸ್ ಮಾಡಿದರೆ ಶಿವ ಲೋಕ ಕಲ್ಯಾಣಕ್ಕಾಗಿ ಮಂಜುನಾಥನಿಗೆ ಪುನರ್ಜನ್ಮ ನೀಡ್ತಾನೆ, ಮಂಜುನಾಥನಾಗಿ ಪುನರ್ಜನ್ಮ ನೀಡ್ತಾನೆ ಅಂತ ಪರಶುರಾಮನಿಗೆ ಭರವಸೆ ನೀಡಿದ. ಶಿವನ ಆಜ್ಞೆಯಂತೆ ಪರಶುರಾಮ ಕೊಡಲಿನ ಸಮುದ್ರಕ್ಕೆ ಎಸೆದು ತಪಸ್ಸಿಗೆ ಸ್ಥಳವನ್ನು ಸೃಷ್ಟಿಸಿಕೊಂಡು ತಪಸ್ಸು ಮಾಡ್ದ. ಪರಶುರಾಮನ ಪ್ರಾರ್ಥನೆಗೆ ಮಣಿದ ಶಿವ ಅವನಿಗೆ ಪಾರ್ವತಿ ದೇವಿಯೊಡನೆ ಮಂಜುನಾಥನಾಗಿ ಕಾಣಿಸ್ಕೊಂಡ ಅಂತ ಈ ಕದ್ರಿಯಲ್ಲಿ ತಂಗದ ಅಂತ ಹೇಳ್ತಾರೆ. ಮಂಜುನಾಥನ ಆಜ್ಞೆಯಂತೆ ಸಪ್ತಕೋಟಿ ಮಂತ್ರಗಳು ಏಳು ತೀರ್ಥಗಳಾಗಿವೆ ಅಂತ ಕೂಡ ಹೇಳ್ತಾರೆ. ಈ ದೇವಸ್ಥಾನ ಬಂದು ಬಪ್ಪನಾಡು ದುರ್ಗಾ ಪರಮೇಶ್ವರಿ ದೇವಸ್ಥಾನ. ನಾವು ಇಲ್ಲಿಗೆ ಬರೋ ಅಷ್ಟರಲ್ಲಿ ಸಾಯಂಕಾಲ ಆಗಿತ್ತು. ಇಲ್ಲಿ ಬಪ್ಪನಾಡು ಅಂತ ಇದು ಕುಂದಾಪುರದ ಹತ್ರನೇ ಇದೆ. ಇದು ಸೂರ್ಯ ಆಗಲೇ ಮುಳುಗ್ತಾ ಇದ್ದಾನೆ. ಇದು ಬಪ್ಪನಾಡು ಅಂತ. ಇದು ದುರ್ಗಾ ಪರಮೇಶ್ವರಿ ತುಂಬ ಚೆನ್ನಾಗಿದೆ. ಇದೂ ಹತ್ತಿರ ನಾವು ಕದ್ರಿ ಮಂಜುನಾಥ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ. ತುಂಬ ಚೆನ್ನಾಗಿರೋ ದೇವಸ್ಥಾನಗಳು ಇಲ್ಲಿ. ದುರ್ಗಾ ಪರಮೇಶ್ವರಿ ದೇವಸ್ಥಾನಗಳು ತುಂಬ ಇದೆ ಈ ಪರಶುರಾಮ ಕ್ಷೇತ್ರದಲ್ಲಿ. ನಾವು ತುಂಬ ದುರ್ಗಾ ಪರಮೇಶ್ವರಿ ದೇವಸ್ಥಾನಗಳನ್ನು ನೋಡಿದ್ವಿ. ಕದ್ರಿ ಮಂಜುನಾಥ ದೇವಸ್ಥಾನದಲ್ಲಿ ಊಟ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು ಪ್ರಸಾದ. ಮಂಜುನಾಥನ ಪ್ರಸಾದ ತುಂಬ ಚೆನ್ನಾಗಿತ್ತು. ಮತ್ತು ಇದು ಇಲ್ಲಿ ಇನ್ನೊಂದು ವಿಷಯ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ದೇವಸ್ಥಾನದ ಜೊತೆಗೆ ನೋಡ್ಕೊಂಡು ಹಾಗೆ ಕೇಳಿ. ಈ ದೇವಾಲಯ ಹಿಂದೂ ಮತ್ತು ಬೌದ್ಧ ಇತಿಹಾಸವನ್ನು ಹೊಂದಿದೆ ಅಂತ ಹೇಳ್ತಾರೆ. ಕ್ರಿಸ್ತಶಕ ಹತ್ತನೇ ಶತಮಾನದವರೆಗೂ ಇಲ್ಲಿ ಬೌದ್ಧ ಧರ್ಮ ಆಚರಣೆಯಲ್ಲಿತ್ತು. ಆದರೆ ಬೌದ್ಧ ಧರ್ಮದ ಅವನತಿಯ ನಂತರ ಮಂಜುಶ್ರೀ ಮತ್ತು ಅವಲೋಕಿತೇಶ್ವರರ ಭಕ್ತಿಯ ಈ ಪ್ರದೇಶದಲ್ಲಿ ಮುಂದುವರಿತು ಅಂತ ಹೇಳ್ತಾರೆ. ನಾಥ ಆರಾಧನೆಯನ್ನು ಬೌದ್ಧ ಧರ್ಮದ ಕಡೆಗೆ ಸ್ವೀಕರಿಸಲಾಯಿತು ಮತ್ತು ತಾಂತ್ರಿಕ ಶಿವ ಸಂಪ್ರದಾಯವನ್ನು ಮುಂದುವರಿಸಲಾಯಿತು. ಪರಿಣಾಮವಾಗಿ ಅನೇಕ ಬೌದ್ಧ ದೇವಾಲಯಗಳು ಹಿಂದೂ ಸುಳಿಯೊಳಗೆ ಬಂದವು ಎಂತ ಅಂತ ಎಂ ಗೋವಿಂದ ಪೈ ಅವರ ಪ್ರಕಾರ ಈ ದೇವಾಲಯವನ್ನು ಕದ್ರಿ ಮಂಜುನಾಥ ಎಂದು ಕರೆಯಲಾಗುತ್ತಿತ್ತು. ಮಂಜುನಾಥ್ ಅಲ್ಲಿ ಮಂಜುನಾಥ ಶಿವನಿಗೆ ಸಂಬಂಧಿಸಿದೆ. ಕದ್ರಿಯು ವಜ್ರಯಾನ ಪಂಥದ ಬೌದ್ಧ ಮಠವಾಗಿದೆ. ಕದ್ರಿ ವಿಹಾರ ಬೌದ್ಧ ಮಠ ಕದ್ರಿ ವಿಹಾರದಿಂದ ಬಂದಿದೆ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ನೀವು ಬಪ್ಪನಾಡು ದುರ್ಗಾ ಪರಮೇಶ್ವರಿ ನಾನು ಫೋಟೋದಲ್ಲಿ ತೋರಿಸ್ತಾ ಇದ್ದೀನಿ. ಒಳಗಡೆ ಅಲೋವಿಲ್ಲ ಯಾವುದೇ ದೇವಸ್ಥಾನಗಳಲ್ಲೂ ಕೂಡ. ಈ ಬಪ್ಪನಾಡು ದುರ್ಗಾ ಪರಮೇಶ್ವರಿ ಕೂಡ ನೋಡಿ ಎಷ್ಟು ಸುಂದರವಾಗಿ ಇದೆ, ಎಷ್ಟು ಚೆನ್ನಾಗಿದೆ. ನೋಡಿದ್ರೆ ಸಾಕು ಭಕ್ತಿ ರಸ ಹಾಗೆ ಉಕ್ಕಿ ಬರ್ತದೆ, ಅಷ್ಟು ಚೆನ್ನಾಗಿದೆ. ಎಲ್ಲ ಹೋಗಿ ಬನ್ನಿ ಸ್ನೇಹಿತರೆ. ಧನ್ಯವಾದಗಳು. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.